ಸಜೀಪ ನಡು ಗ್ರಾಮದ ಕಂಚಿನಡ್ಕ ಪದವಿನಲ್ಲಿರುವ ಬಂಟ್ವಾಳ ಪುರಸಭೆಯ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ದಕ್ಷಿಣಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಯಾಯ ದಿನ ಸಂಗ್ರಹಗೊಳ್ಳುವ ತ್ಯಾಜ್ಯವನ್ನು ಅದೇ ದಿನ ವಿಲೇವಾರಿ ಮಾಡಿ ಯಂತ್ರೋಪಕರಣಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಗೊಬ್ಬರವಾಗಿ ಪರಿವರ್ತನೆ ಮಾಡಬೇಕು. ಜೊತೆಗೆ ಘನ ತ್ಯಾಜ್ಯವನ್ನು ಕೂಡ ನಿಯಮಗಳ ಪ್ರಕಾರ ವಿಲೇವಾರಿ ಮಾಡುವ ಕಾರ್ಯ ಮಾಡಬೇಕು ಎಂದು ಬಂಟ್ವಾಳ ಪುರಸಭಾಧಿಕಾರಿಗಳಿಗೆ ಸೂಚಿಸಿದರು. ಘಟಕಕ್ಕೆ ತಂದ ತ್ಯಾಜ್ಯವನ್ನು ಸಮರ್ಪಕವಾಗಿ ವಿಲೇವಾರಿ ಮಾಡದೇ ಇರುವುದರಿಂದ ದುರ್ನಾತ ಬೀರುವ ಸಾಧ್ಯತೆ ಇದ್ದು, ಈ ಕುರಿತು ಈಗಾಗಲೇ ಸಾಕಷ್ಟು ದೂರುಗಳು ಬರ್ತಾ ಇವೆ. ಇದರಿಂದ ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗುತ್ತಿರುವುದು ಗಮನಕ್ಕೆ ಬಂದಿದೆ. ಹೀಗಾಗಿ ಅಂತಹ ಯಾವುದೇ ದೂರುಗಳಿಗೆ ಅವಕಾಶ ನೀಡದಂತೆ ವಿಲೇವಾರಿ ಮಾಡುವ ಕಾರ್ಯ ಮಾಡಬೇಕು ಎಂದು ಕಟ್ಟುನಿಟ್ಟಿನ ಸೂಚನೆಯನ್ನ ಡಿಸಿ ಮುಗಿಲನ್ ನೀಡಿದ್ದಾರೆ.
ಸ್ಮೆಲ್ಲಲ್ಲಿ ಇಲ್ಲಿ ಊಟ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಿಲ್ಲ.
ಬಹಳ ಬೇಸರ ಆಯ್ತು ಅವತ್ತು ಮದುವೆ.
ನೀವು ಈ ವರ್ಷದ್ದು ಏನೇನು ಮಾಡ್ತಿದ್ದೀರಾ ಇಲ್ಲಿ?
ತುಂಬಾ ಜನ ಊಟ ಮಾಡ್ಲಿಲ್ಲ ಸರ್.
ಏನೇನು ವರ್ಕ್ ಇಟ್ಟಿದ್ದೀರಿ?
ಈಗ ಈಗ ಎಂ ಆರ್ ಎಸ್ ಇದು.
ಖಾಲಿ ಡ್ರೈ ವೇಸ್ಟ್ ಮಾತ್ರ ಇಲ್ಲಿಗೆ ಬರಬೇಕು ಅಂತ. ಈಗ ವೆಟ್ ಎಲ್ಲ ತಂದು ಸುರಿತಾ ಇದ್ದಾರೆ ಸರ್.
ಎಲ್ಲೆಲ್ಲಿದೆ ಈಗ? ಅಲ್ಲಿ ಅಲ್ಲಿಗೆ ಹೋಗ್ಬೇಕು.
ಅಲ್ಲಿ ಹೋಗ್ಬೇಕು ಸರ್.
ಸರ್, ಎಲ್ಲಿತ್ತು ನಿಮ್ಗೆ?
ಹೇಳ್ತಾ ಬನ್ನಿ.
ಅಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಜನ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಅದೊಂದು ಬೇಗ ಆಗಲಿ, ಅದು ಮಿಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ನಮ್ಗೆ ಏನು ತೊಂದರೆ, ಯಾರಿಗೂ ತೊಂದರೆ ಇಲ್ಲ ಅಲ್ಲ.
ಹಾ,
ಎಲ್ಲ ವೈಜ್ಞಾನಿಕವಾಗಿ ಆಗಲಿ, ಯಾರಿಗೂ ಪ್ರಾಬ್ಲಮ್ ಇಲ್ಲ, ಯಾರಿಗೂ ಪ್ರಾಬ್ಲಮ್ ಇಲ್ಲ.
ನೀವು ವೆಟ್ ವೇಸ್ಟ್ ಟಿಪ್ಪರಲ್ಲಿ ವೆಟ್ ವೇಸ್ಟ್ ಅಂತ ಹೇಳಿದ್ರೆ ಆ ವೆಟ್ ವೇಸ್ಟ್ಗೆ ಸೆಪರೇಟ್ ಗಾಡಿ ಕಳಿಸ್ತೀರಾ? ಬೇರೆ ದಿವಸಗಳು ಕಳಿಸ್ತೀರಾ? ಇಲ್ಲ.